ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಲೋ.
ನಾನು ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ.
ಹಾಂ, ಮಾತಾಡಿ ಸರ.
ಇದು ಗಾಡಿ ಕಳ್ಸಿಡ್ತಾರಲ್ಲ ವಾಟ್ಸಪ್ನವ್ರಿಗೆ ಬೈಕು?
ಹ್ಞೂ ಸರ್, ಕಳಿಸ್ಕೊಟ್ಟಿದ್ದೆ.
ಯಾವ್ದೈತಿ ಇದು?
TVS ಐತೆ ಸರ್.
ಮಾಡಲ್ ಏನೈತೆ ಗಾಡಿದು?
ಏನು ಸರ?
ಮಾಡೆಲ್ ಏನೈತೆ ಗಾಡಿದು ಮಾಡೆಲು?
2011 ಐತೆ ಸರ.
2011 ಐತೆ ಇದು?
ಹ್ಞೂ ಸರ್.
ಇನ್ಸೂರೆನ್ಸ್ ರನ್ನಿಂಗ್ ಐತಣ್ಣ ಗಾಡಿದು?
ಇಲ್ಲ ಸರ್, ಇನ್ಸೂರೆನ್ಸ್ ಮುಗ್ದೈತೆ ಸರ. ಬೇಕಾದ್ರೆ ಮಾಡಿಸ್ಕೊಡ್ತೀವಿ ಸರ್ ನಾವು.
ಇನ್ಸೂರೆನ್ಸ್ ಮುಗೀತಾ?
ಹಾಂ ಸರ್.
ಓಕೆ ಓಕೆ, ಎಷ್ಟನೇ ಓನರ್ ತಾವು ಗಾಡಿಗೆ?
ಏನು ಸರ?
ಓನರ್ ಎಷ್ಟನೇ ತಾವು ಗಾಡಿಗೆ?
ಎರಡನೇ ಸರ್ ನಾವು.
ನೀವು ಎರಡನೇ ಓನರಾ?
ಹ್ಞೂ sir.
Okay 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 okay, tyre ಎರಡು ಚಲೋ ಅದಾವಣ್ಣ?
ಹಾಂ ಸರ, ಚಲೋ ಅದ ಸರ. ಈಗ ಒಂದು 2 ತಿಂಗಳು ಆಯ್ತು ಸರ, ಚೇಂಜ್ ಮಾಡಿ ಸರ.
ತಿಂಗಳಾತ. ಓಕೆ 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 ಓಕೆ, ಅದು ಗಾಡಿ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಇರೋದಣ್ಣ ಗಾಡಿ ಅದು?
ಸರ, ಗುಲ್ಬರ್ಗ ಸರ.
ಗುಲ್ಬರ್ಗ ಹತ್ತಾಗಿರೋದಾ? ಓಕೆ ಓಕೆ ಓಕೆ, ಗಾಡಿ ಮೇಲೆ ಕೇಸ್ ಅದೇನಿಲ್ಲ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಐತೆ ಸರ್, ಏನೂ ಇಲ್ಲ.
ಏನೇನು ತೊಂದರೆ ಇಲ್ಲ? ಗಾಡಿದು ಕಂಡೀಷನ್ ಹೆಂಗೈತಿ, ಚಲೋ ಐತಲ್ಲ ಗಾಡಿದು?
ಏ ಸರ್, ಚೆನ್ನಾಗೈತೆ ಸರ್.
ಓಕೆ, ಇದು ಗಾಡಿ ಪ್ರೈಸ್ ಏನು ಹೇಳ್ತೀರಾ ಗಾಡಿದು?
ಸರ್, ಒಂದು 30,000 ಐತೆ ಸರ. ಇಲ್ಲಿ ಬಂದ್ರೆ ಒಂದು 5-6 ಸಾವಿರ ರೂಪಾಯಿ ಕಮ್ಮಿ ಮಾಡ್ಬೋದು ಸರ್.
30,000 ಹೇಳ್ತೀರಾ, ಅಲ್ಲಿ ಬಂದರೆ 5-6 ಸಾವಿರ ಕಡಿಮೆ ಮಾಡಿಸ್ಕೊಡ್ತೀರಾ ಅಂತಾರೆ.
ಹಾಂ, ಮಾಡ್ಕೊಡ್ತೀವಿ ಸರ್.
ಓಕೆ, 2011ನೇ ಮಾಡಲು 30,000 ಹೇಳ್ತೀರಾ ಗಾಡಿಗೆ?
ಹ್ಞೂ ಸರ್.
ಜಾಸ್ತಿ ಆಗೈತೆನಾ, ಕಡಿಮೆ ಮಾಡಿಸಿ ಹಾಕ್ರಿ.
ಹಾಂ, ಏ ಮಾಡ್ತೀವಿ ತಗೋರಿ, ಮಾಡ್ತೀವಿ.
ಓಕೆ ಓಕೆ, ನಮ್ಮ ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಯಾರೋ ಬಂದರೆ ಕಡಿಮೆ ಮಾಡಿಸ್ಕೊಡ್ರಿ.
ಹಾಂ, ಆಯ್ತು ಆಯ್ತು, ಮಾಡ್ತೀವಿ ತಗೋರಿ.
ಓಕೆ, ನಾನು ಹಾಕಿರ್ತೇನೆ, ನೀವು ಕಾಂಟ್ಯಾಕ್ಟ್ ಮಾಡ್ತಾರೆ ತೊಗೊಳ್ರಿ.
Okay okay.
ಸರಿ ಅಣ್ಣ, ಓಕೆ.